ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ಸಾ ಕನ್ನಡ ಸಾಹಿತ್ಯದ ಯುಗಗಳ ಬಗ್ಗೆ ತಿಳಿಸಿದ್ದೆ. ಈ ಹಿಂದೆ ಇವತ್ತು ಹಳೆಗನ್ನಡ ಸಾಹಿತ್ಯ ಯುಗವನ್ನು, ಅದರ ಒಂದು ಮೇರು ವ್ಯಕ್ತಿಗಳು ಅಂದರೆ ಪ್ರಸಿದ್ಧ ಕ ಕವಿಗಳ ಬಗ್ಗೆ ತಿಳ್ಕೊಳ್ಳೋಣ, ಯಾರ್ಯಾರು ಅಂತ, ಹಾಗೂ ಅದರಲ್ಲಿ ಯಾರಾದರೂ ಒಬ್ಬ ಕವಿಯ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಸಾಹಿತ್ಯದ ಮೇರು ವ್ಯಕ್ತಿಗಳು, ಮೇರು ಅಂದರೆ ಪ್ರಸಿದ್ಧವಾದ ವ್ಯಕ್ತಿಗಳು. ಯಾ ಇಲ್ಲಿ ಒಂದು ಎಂಟು ವ್ಯಕ್ತಿಗಳನ್ನು ನಾನು ಆರಿಸಿ ಆರಿಸಿ ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಅವ್ರು ಯಾರು ಅಂದರೆ, ಮೊದಲನೆಯವರು ಆದಿಕವಿ ಪಂಪ, ಎರಡನೆಯವರು ಪೊನ್ನ, ರನ್ನ, ಚಾವುಂಡರಾಯ, ಒಂದನೇ ನಾಗವರ್ಮ, ದುರ್ಗಸಿಂಹ, ನಾಗಚಂದ್ರ, ಎರಡನೆಯ ನಾಗವರ್ಮ. ಇವರು ಎಂಟು ಎಂಟು ಕವಿಗಳು ತುಂಬ ಪ್ರಸಿದ್ಧ ಕವಿಗಳು. ಇವರ ಬರಹಗಳು ಎಲ್ಲರಿಗೂ ಪ್ರ ಒಂದು ಇಷ್ಟವಾದಂತಹ ಬರಹಗಳು. ಇವರ ವರ್ಣನೆಯನ್ನು ಎಲ್ಲರೂ ತುಂಬ ಒಂದು ಮೆಚ್ಚುಗೆ ಪಡ್ತಾರೆ. ಇವತ್ತು ಈ ಮೊದಲನೇ ಆದಿಕವಿ ಪಂಪನ ಪರಿಚಯವನ್ನು ಒಂದಷ್ಟು ಮಾಡ್ಕೊಳ್ಳೋಣ. ಆದಿಕವಿ ಪಂಪ ಹತ್ತನೇ ಶತಮಾನದ ಗೌರವಾನ್ವಿತ ಮೊದಲ ಆದಿಕವಿಯಾಗಿದ್ದರು. ಇವರು ಹತ್ತನೇ ಶತ ಶತಮಾನದಲ್ಲಿ ಆದಿಕವಿಯಾಗಿ ಕರೆಯಲ್ಪಟ್ಟರು. ಕನ್ನಡ ಭಾಷೆಯಲ್ಲಿ ಜೈನ ಕವಿಯಾಗಿದ್ದು, ಇವರು ಜೈನ ಕವಿ ಅಂತಲೇ ಇದಾಗಿರೋದು. ಆದರೆ ಇಲ್ಲಿ ಈ ಆ ಒಂದು ಹತ್ತನೇ ಶತಮಾನದಲ್ಲಿ ಅನೇಕ ಕವಿಗಳು, ಬರಹಗಾರರೆಲ್ಲ ಜೈನ ಜೈನರೇ ಆಗಿದ್ರು ಆಗಿದ್ದರು ಜೈನರಾಗಿದ್ದರು. ಕನ್ನಡ ಭಾಷೆಯಲ್ಲಿ ಅನೇಕ ಒಂದು ಇದನ್ನು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅವರಲ್ಲಿ ಈ ಮೂರು ಜ ಮೂರು ಒಂದು ಈ ಕವಿ ಬರಹಗಾರರು ಮೂರು ಜನ ಇದ್ದಾರೆ. ಅವರು ತುಂಬಾ ಪ್ರಸಿದ್ಧಿಯಾಗಿ ಕನ್ನಡ ರತ್ನಗಳು, ಕನ್ನಡ ರತ್ನ ಸಾಹಿತ್ಯ ರತ್ನಗಳು ಅಂತಲೂ ಅವ್ರನ್ನ ಹೇಳ್ತಾರೆ. ಅವ್ರು ಯಾರು ಅಂದರೆ, ಆ ಮೊದಲು ಆ ಪಂಪ, ಪೊನ್ನ, ರನ್ನ, ಈ ಮೂರು ಬರಹಗಾರರು ಕನ್ನಡದ ರತ್ನಗಳು ಅಂತಲೂ ಕರೆಯಲ್ಪಡ ಪಡ್ತಾರೆ ಇವರು. ಅಂದರೆ ಅಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾ, ವರ್ ಚಿತ್ರಿತವಾಗಿ ಮಾಡಿ ವರ್ಣನೆ ಮಾಡ್ತಾ ಅವರ ಬರಹಗಳನ್ನು ವಿವರಿಸಿದ್ದಾರೆ ಅವರ ಬರಹದಲ್ಲಿ. ಆದರೆ ಇಲ್ಲಿ ನಾವು ಪಂಪನ ಬಗ್ಗೆ ತಿಳ್ಕೊತಾ ಇದ್ವು. ಕನ್ನಡ ಭಾಷೆಯ ಜೈನ ಕವಿಯಾಗಿದ್ದು ಅವರ ಕೃತಿಗಳು ಅವರ ತಾತ್ವಿಕ ನಂಬಿಕೆಗಳನ್ನು ಪ್ರತಿಬಿಂಬಿಸುತ್ತದೆ. ಅವರ ಕೃತಿಗಳನ್ನು ಓದ್ತಾ ಇದ್ದಾಗ ಅವರ ತಾತ್ವಿಕ ನಂಬಿಕೆ ಇದೆಯಲ್ಲ, ಅದರ ಮೇಲೆ ಪ್ರತಿಬಿಂಬಿಸ್ತಾ ಇತ್ತು. ಅವರು ರಾಷ್ಟ್ರಕೂಟ ಚಕ್ರವರ್ತಿ ಕೃಷ್ಣ ಇದ್ರಲ್ಲ, ಅವರ ಒಂದು ಸಾವನ್ ಕೃಷ್ಣರ ಚಕ್ರವರ್ತಿ ಕೃಷ್ಣರ ಸಾವಂತರಾಗಿದ್ದ ವೇಮುಲ ಯಾರು ವೇಮುಲವಾಡ ಅಂತ ಚಾಲುಕ್ಯ ರಾಜ ಅರ ವೇಮುಲವಾಡದಲ್ಲಿ ಚಾಲುಕ್ಯ ರಾಜ ಅರ ಅರಕೇಸರಿಯವರ ಆಸ್ಥಾನದಲ್ಲಿ ಕವಿಯಾಗಿದ್ದರು. ಪಂಪ ತನ್ನ ಮಹಾಕಾವ್ಯಗಳಾದ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಈ ವಿಕ್ರಮಾರ್ಜುನ ವಿಜಯ ಅನ್ನೋದಕ್ಕೆ ಇನ್ನೊಂದು ಹೆಸರಲ್ಲಿ ಪಂಪ ಭಾರತ ಅಂತಲೂ ಕರೀತಾರೆ. ಇವೆರಡನ್ನು ಸುಮಾರು ಚಂಪು ಶೈಲಿಯಲ್ಲಿ ಬರೆಯಲಾಗಿದೆ. ಚಂಪು ಶೈಲಿ ಅಂದರೆ ಏನು ಅಂದರೆ, ಚಂಪು ಬರಹ ಶೈಲಿಯ ಬರಹ ಅಂದರೆ ಸಂಸ್ಕೃತವನ್ನು ಸೇರಿಸ್ಕೊಂಡು ಬೇರೆ ಯಾವುದೇ ಭಾಷೆ ಅದ್ರ ಜೊತೆಗೆ ಸೇರಿಸಿ ರಚನೆ ಮಾಡುವಂತಹ ಒಂದು ಬರಹ. ಇನ್ನೊಂದು, ಆ ಬರಹದಲ್ಲಿ ಗದ್ಯ ಮತ್ತು ಪದ್ಯನೂ ಸೇರಿಕೊಂಡಿರತ್ತೆ. ಅಂತಹ ಒಂದು ಬರಹಕ್ಕೆ ಚಂಪು ಶೈಲಿಯ ಬರಹ ಅಂತ ಹೇಳ್ತೀವಿ. ಇಲ್ಲಿ ಪಂಪ ಏನು ಮಾಡಿದ್ದಾರೆ, ಯಾವುದೇ ಭಾಷೆ ಅಂತ ಹೇಳಿದ್ನಲ್ಲ, ಇಲ್ಲಿ ಅವರು ಸಂಸ್ಕೃತ ಭಾಷೆಯಲ್ಲಿ ಕನ್ನಡ ಭಾಷೆಯನ್ನು ಸೇರಿಸ್ಕೊಂಡು ಅವರು ಗದ್ಯ ಮತ್ತು ಪದ್ಯದ ಪದ್ಯದ ಒಂದು ಮಾದರಿಯಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಇವರ ಮುಂದಿನ ಈ ಕೃತಿಗಳು ಮುಂದಿನ ಎಲ್ಲ ಒಂದು ಚ ಕೃತಿಗಳೆಲ್ಲ ಚಂಪು ಕೃತಿಗಳಾಗಿ ಗಳಿಗೆ ಮಾದರಿಯಾಗಿ ಬಂದಿಯಾಗಿದೆ ಇವ್ರಿಗೆಲ್ಲ. ಈಗ ನ ಪಂಪರವರು ಜನಿಸಿದ್ದು ಯಾವಾಗ ಅಂದರೆ ಒಂಬೈನೂರ ಎರಡು ಏಡಿಯಲ್ಲಿ. ಹಿಂದೆ ಅವರು ಎಲ್ಲಿ ಯಾವ ಸ್ಥಳದಲ್ಲಿ ಜನಿಸಿದ್ರು ಅಂದರೆ ಇಂದಿನ ನವಲಗುಂದ ಜಿಲ್ಲೆ ತಾಲೂಕು ಅಥವಾ ಜಿಲ್ಲೆನ ತಾಲೂಕು ಅಣ್ಣಗೇರಿ ಎಂಬ ಊರಿನಲ್ಲಿ ಜನಿಸಿದರು. ಇವರು ನಿಧನವಾಗಿದ್ದು ಸಾವಿರದ ಒಂಬೈನೂರ ಸಾರಿ ಒಂಬೈನೂರ ಐವತ್ತೈದು ಏಡಿಯಲ್ಲಿ. ಅಂದರೆ ಈ ಸ್ಥಳ ಯಾವುದಪ್ಪ ಅಂದರೆ ಬೋಧ್ ಅನ್ನೋ ಬೋಧ್ ಅಂತ ಒಂದು ಸ್ಥಳ ಇದೆ. ರಾಷ್ಟ್ರಕೂಟದ ಸಾಮ್ರಾಜ್ಯ ಅಲ್ಲಿ ನಡೀತಾ ಇತ್ತು. ಈಗ ನೋಡೋಕ್ಕೆ ಹೋದರೆ ಅದು ತೆಲಂಗಾಣ ರಾಜ್ಯದಲ್ಲಿದೆ. ಅಲ್ಲಿ ಇವರು ನಿಧನರಾದರು. ಇನ್ನು ಪಂಪ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರು. ಇವರು ಜೈನ ಧರ್ಮವನ್ನು ಸ್ವೀಕರಿಸಿ ಸ್ವೀಕರಿಸಿದರು. ಇವರು ಜೈನ ಧರ್ಮಕ್ಕೆ ಸ್ವೀಕಾರವಾಗಿ ಜೈನ ಕವಿಗಳಾಗಿದ್ದಾರೆ. ಇವರ ತಂದೆ ಅಭಿಮಾನ ದೇವರಾಯ, ಅಂದರೆ ಅವರನ್ನು ಭೀಮಪ್ಪಯ್ಯ ಅಂತ ಕರೀತಾ ಇದ್ರು. ತಾಯಿ ಅಬ್ಬೆ ನಬ್ಬೆ ಅಂತ. ಇವತ್ತು ಇವರ ವೈಯಕ್ತಿಕವಾದ ಒಂದು ವಿವರವನ್ನು ಒಂದಷ್ಟು ಕೊಟ್ಟಿದ್ದೀನಿ. ನಾಳೆ ಇವರ ಒಂದು ಸಾಹಿತ್ಯ ಕೃತಿಗಳು ಹಾಗೂ ಬಿರುದುಗಳನ್ನು ವಿಡಿಯೋ ನಾಳೆಯ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಇಷ್ಟು ಹೇಳಿ ಇವತ್ತಿಗೆ ನಾನು ನಿಮಗೆಲ್ಲ ಧನ್ಯವಾದನ ಹೇಳ್ತಾ ಇದ್ದೀನಿ. ಈನ ಇವತ್ತು ಹೇಳಿರುವಂತಹ ವಿಷಯದಲ್ಲಿ ನಿಮಗೆ ಹೊಸದಾಗಿ ಯಾವುದಾದ್ರೂ ಇದ್ದರೆ ಅದನ್ನು ನೋಟ್ ಮಾಡಿ, ಮರೀದೆ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.